ಎಲ್ರಿಗೂ ನಮಸ್ಕಾರ.
On your mark.
ಈ ದಿನ ಮಕ್ಕಳ ದಸರಾವನ್ನ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದೀವಿ.
ಎರಡು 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 ಎರಡು. Finishing judges Parameshwar, Prakash sir, ಚೆನ್ನಾಗಿ ಹಿಡಿಬೇಕಲ್ಲಿ.
ಬೆಳಿಗ್ಗೆ ಎಂಟೂವರೆ ಗಂಟೆಯಿಂದಲೇ ಮಕ್ಕಳು ಪೋಷಕರಾದಿಯಾಗಿ ಆಗಮಿಸಿ, ಶಿಕ್ಷಕರ ತಂಡವು ಆಗಮಿಸಿ ಬಹಳ ಅಚ್ಚುಕಟ್ಟಾಗಿ ಪ್ರಾರಂಭ ಆಯಿತು. ಮಕ್ಕಳ ಸಂಭ್ರಮವನ್ನು ನೋಡಿದಾಗ ನಮಗೆ ಎಲ್ಲೇ ಇಲ್ಲದ ಸಂತೋಷ ಆಗ್ತಾ ಇದೆ. ಜಾನಪದ ಗೀತೆ, ಸಾಮೂಹಿಕ ನೃತ್ಯ, ಸೈಕಲ್ ರೇಸ್, ಆಮೇಲೆ ಕಪ್ಪೆ ಹಾರುವುದು, ಚೀಲದ ಓಟ, book balancing, ಹೀಗೆ ವಿವಿಧ ಸ್ಪರ್ಧೆಗಳನ್ನು ಮಕ್ಕಳಿಗಾಗಿ ಆಯೋಜಿಸಿ ಮೈದಾನದ ತುಂಬ ಮಕ್ಕಳ ಸಂಭ್ರಮವನ್ನು ಕಣ್ತುಂಬಿಸಿಕೊಳ್ಳುವುದೇ ಒಂದು ಸಂಭ್ರಮ.
On your mark, on your mark. Line line ಮೇಲೆ ಇರ್ಬೇಕು, ಲೈನಲ್ಲಿ ಬರಬೇಕು. ಏ ಬಾಕಿ ಹಿಂದೆ ಹೋಗ್ರ ಬಾಕಿ ಅವರು. ಸರ್
ಇದಕ್ಕೆ ಎಲ್ಲ ಶಿಕ್ಷಕರ ನಮ್ಮ ತಂಡ, ಅಧ್ಯಕ್ಷರು ಹಾಗೂ ಪೋಷಕರು, ಮಕ್ಕಳು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ವಾಪಸ್ ಬನ್ನಿ, ವಾಪಸ್ ಬನ್ನಿ.
ಮಕ್ಕಳಿಗಿಂತ ಹೆಚ್ಚು ಪೋಷಕರೇ ಆನಂದವನ್ನ ಪಡ್ತಾ ಇದ್ರು. ಇದರೊಟ್ಟಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು.
ವಿಶಿಲ್ ಹೊಡೆದಾದ್ಮೇಲೆ ಬರಬೇಕು,
ತುಂಬಾ ಸಂತೋಷ ಅನಿಸ್ತಾ ಇದೆ. ನಮಗೆ ಸಹಕಾರ ನೀಡಿದ ನಮ್ಮ ದಸರಾ ಸಮಿತಿ ಅಧ್ಯಕ್ಷ ಅಧ್ಯಕ್ಷರಿಗೂ, ನಮ್ಮ ಮಕ್ಕಳ ದಸರಾ ಸಮಿತಿ ಅಧ್ಯಕ್ಷರಿಗೂ, ನಮ್ಮ ಬಳಗದವರಿಗೂ ಎಲ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವಿಶಿಲ್ ಹೊಡೆದಾದ್ಮೇಲೆ ಬರಬೇಕು.
ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಕಲಾಭಿಮಾನಿಗಳು ಬೇರೆ ಬೇರೆ ಗ್ರಾಮದಿಂದ, ಪಕ್ಕದ ಪಿರಿಯಾಪಟ್ಟಣದಿಂದ ಕೂಡ ಆಗಮಿಸಿದ್ದಾರೆ ಸರ್. ತುಂಬಾ ಸಂತೋಷ ಆಗ್ತಾ ಇದೆ. ಸಾವಿರಕ್ಕೆ ಸಾವಿರದಷ್ಟು ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನಮ್ಮ ಒಂದು ಆ, ನಂಬಿಕೆ ಇತ್ತು, ಅನಿಸಿಕೆ ಇತ್ತು. ಆದ್ರೆ ಸಾವಿರದ ಐನೂರಕ್ಕಿಂತ ಹೆಚ್ಚು ಸದಸ್ಯರು, ಮಕ್ಕಳು, ಪೋಷಕರು, ಸಣ್ಣ ಮಕ್ಕಳದಂತೂ ನೋಡ್ಲಿಕ್ಕೆ ತೀರದು, ಆಸೆ ತೀರ್ಸ್ಲಿಕ್ಕೆ ಆಗೋದು. ಅಷ್ಟು ಸುಂದರವಾದ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ.
ಏ ನೋಡಿ ಮಕ್ಕಳೇ, ವಿಶಲ್ ಆದ after the whistle ಹಾ you can move.
ಎಲ್ಲರೂ ಸಂಭ್ರಮಿಸ ಸಂಭ್ರಮಿಸಿದ್ದಾರೆ, ಮಕ್ಕಳು ಸಂಭ್ರಮಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಪ್ರಚಾರ ಸಮಿತಿಯವರು ಕೊಡಗಿನಾದ್ಯಂತ ಮಾತ್ರ ಅಲ್ಲ, ಕೊಡಗಿನನ್ನ ಬಿಟ್ಟು ಕೂಡ ಬೇರೆ ಕಡೆ ಪ್ರಚಾರ ಮಾಡಿದ್ದಾರೆ.
ಗೆರೆಗಳಲ್ಲಿ ನಿಂತ್ಕೊಳ್ಳಿ. Okay, on your mark, set.
ಹಾಗಾಗಿ ನಮಗೆ ಬೇರೆ ಬೇರೆ ಕಡೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾಳುಗಳು ಆಗಮಿಸಿರುವುದು ನಮ್ಮ ನಮಗೆ ತುಂಬಾ ಸಂಭ್ರ ಸಂತೋಷವನ್ನ ತಂದಿದೆ.
ಇಲ್ಲ ಇಲ್ಲ ಇಲ್ಲ, ವಿಷಲ್ ಆಗ್ಲಿ, ವಿಷಲ್ ಆಗ್ಲಿ. ಓಕೆ, ಮೂವ್ ಫಾಸ್ಟ್ ಆಗಿ.
ಎಲ್ರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಮನೆಪಂಡ ಶೀಲಾ ಬೋಪಣ್ಣ.
ಹೇಗಿರಪ್ಪ? ಹಾ, okay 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 ಸಾಕು.
ಶ್ರೀ ಕಾವೇರಿ ದಸರಾ ಸಮಿತಿಯ ಆಶ್ರಯದಲ್ಲಿ ಇವತ್ತು ನಾವು ಬಹಳ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಕ್ಕಳಿಗಾಗಿ ಮಕ್ಕಳ ದಸರಾ ಕಾರ್ಯಕ್ರಮವನ್ನ ಬಹಳ ಸುಂದರವಾಗಿ ಈ ಒಂದು ಸುಂದರವಾದಂತಹ ವೇದಿಕೆಯಲ್ಲಿ ಆರಂಭಿಸಿದ್ದೀವಿ.
Okay, completers on your mark, set. ಹಾ, ಗೋ.
ಸ ಮಕ್ಕಳು ವಿಶೇಷವಾಗಿ ಪೋಷಕರು ಛದ್ಮವೇಷಕ್ಕಾಗಿ ಮಕ್ಕಳನ್ನ ತಯಾರು ಮಾಡಿದ್ದನ್ನ ನೋಡಿದಾಗ ನಮ್ಮ ಶಿಕ್ಷಕರ ವೃಂದದವರ ಏನು ಕೆಲಸ ಇತ್ತು ಇವತ್ತು, ಅದು ಸಾರ್ಥಕತೆಯನ್ನ ಕಂಡಿದೆ.
ನೋಡಿ, ಯಾರು ಕಾಂಪೀಟ್ ಮಾಡಿಲ್ಲ, ಆರರಿಂದ ಎಂಟನೇ ಗಂಟೆ ವಿದ್ಯಾರ್ಥಿಗಳು ಯಾರು ಕಾಂಪೀಟ್ ಮಾಡಿಲ್ಲ ಅವರು ಅಲ್ಲಿ ಹೋಗಿ ಚೀಲ ಕೇಳ್ಕೋಬೇಕು.
ನಾನು ಕೊಡಗು ಧ್ವನಿ ಈ ಒಂದು ಪ ಇದರ ಮೂಲಕ, ಚಾನೆಲ್ನ ಮೂಲಕ ಎಲ್ಲ ನನ್ನ ಪೋಷಕರಿಗೆ ಮೊಟ್ಟ ಮೊದಲಿಗೆ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ.
ಹೋಗಿ ಯಾರ್ದಾಗಿಲ್ಲ ಅವ್ರು ನೋಡಿ, ಅಲ್ಲಿ ಹೋಗಿ ಚೀಲ ಕೇಳ್ಕೊಳ್ಳಿ.
ಹಾಗೆ ಬೆಳಗಿನಿಂದ ಮಕ್ಕಳಿಗೆ ಕ್ರೀಡಾಕೂಟ ಕೂಡ ನಡೆದಿದೆ.
ಅಲ್ಲಿ ಯಾವ ಆಗಿದೆಯಾ?
ಕ್ರೀಡಾಕೂಟದಲ್ಲಿ ಸೈಕ್ಲಿಂಗ್ ರೇಸ್, ವಿಶೇಷವಾಗಿ ಸ್ಲೋ ರೇಸ್ ಅನ್ನ ಮಾಡುವಂಥದ್ದು.
ಯಾವ ಕ್ಲಾಸ್ ನೋಡ್ತೀನಿ. ಆರರಿಂದ
ಈ ಒಂದು ಕ್ರೀಡಾಕೂಟವನ್ನ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಒಬ್ಬ ರಾಜ್ಯ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಪ್ರತಿನಿಧಿಸಿದಂತ ವಿದ್ಯಾರ್ಥಿ ಚಾಲನೆಯನ್ನ ನೀಡಿರುವುದು ವಿಶೇಷ ಅನ್ಬಹುದು.
ಸಿಕ್ಸ್ ಟು ಏಟ್
ಇದು ಮೊಟ್ಟ ಮೊದಲಿಗೆ ಮಕ್ಕಳ ದಸರಾದಲ್ಲಿ ಆಗ್ತಾ ಇರುವಂತಹ ಒಂದು ಕಾರ್ಯಕ್ರಮ ಆಗಿದೆ. ಈ ನಮ್ಮ ಶಿಕ್ಷಕರ ತಂಡ ಏನಿದೆ, ವಿಶೇಷವಾಗಿ ನಮ್ಮ ಮಕ್ಕಳ ದಸರಾದ ಅಧ್ಯಕ್ಷರಾಗಿರುವ ತಿರುನಲ್ಲಿಮಠ ಜೀವನ್ ಸರ್ ಮತ್ತು ಓಮನಾ ಟೀಚರ್ ಅವರ ಮುಂದಾಳತ್ವದಲ್ಲಿ ನಡೆದಂತ ಈ ಮಕ್ಕಳ ದಸರಾ ಬಹಳ ಯಶಸ್ಸನ್ನ ಕಂಡಿದೆ ಅಂತೇಳಿ ನಾನು ಈ ಮೂಲಕ ನನ್ನ ಎಲ್ಲ ತಂಡದಿಗೆ ಅಭಿನಂದನೆಯೊಂದಿಗೆ ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕೆ ಸ ಖುಷಿ.
ನಾನು ಶಿಲ್ಪ. ಮಕ್ಕಳನ್ನ ಕರ್ಕೊಂಡು ನಾವಿಲ್ಲಿ ದಸರಾ ಮಕ್ಕಳ ದಸರಾಕ್ಕೆ ಬಂದಿದ್ದೀವಿ. ಮಕ್ಕಳದು ಫ್ಯಾನ್ಸಿ ಡ್ರೆಸ್, ಈ ಪ್ರೋಗ್ರಾಮ್ಸ್, ಡಾನ್ಸ್ ಪ್ರೋಗ್ರಾಮ್, ಹಾಡು, ಜಾನಪದ ಸಂಗೀತ ಇದೆಲ್ಲ ಇತ್ತು. ಇದನ್ನೆಲ್ಲ ನಾವು ನೋಡಿ ತುಂಬ ಖುಷಿ ಆಯಿತು. ಮಕ್ಕಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅದನ್ನೆಲ್ಲ ನೋಡಲಿಕ್ಕೆ ನಮಗೆ ಖುಷಿ ಆಗ್ತದೆ. ಮಕ್ಕಳಿಗೆ ಇಂಥ ಒಂದು ಚಾನ್ಸ್ ಎಲ್ರಿಗೂ, ಎಲ್ಲ ಮಕ್ಕಳಿಗೂ ಸಿಗಬೇಕು. ನಮ್ಮ ಇಲ್ಲಿ ಇಂಥ ಒಂದು ಪ್ರೋಗ್ರಾಮ್ ಆಗ್ತಾರೆ, ನಮಗೆಲ್ಲ ಖುಷಿ ಇದೆ.
ನಾನು ವಿದ್ಯಶ್ರೀ ಅಂತ ಪೊನ್ನಂಪೇಟೆ ನಾಟ್ಯ ಸಂಕಲ್ಪ ನೃತ್ಯ ಶಾಲೆಯಿಂದ ಬಂದಿದ್ದೇನೆ. ನಮ್ಮ ಮಕ್ಕಳು ಮಕ್ಕಳ ದಸರಾದಲ್ಲಿ ಭಾಗವಹಿಸಿದ್ದಾರೆ ಇವತ್ತು. ತುಂಬ ಸಂತೋಷ ಆಗಿದೆ. ನಮಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ದಸರಾ ಸಮಿತಿಯವರು. ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡಿದ್ದಾರೆ.
ನನ್ನ ಹೆಸರು ಲೇಖನ. ನಾವು ನಾಟ್ಯ ಸಂಕಲ್ಪ ಡಾನ್ಸ್ ಅಕಾಡೆಮಿಯಿಂದ ದಸ್ ಮಕ್ಕಳ ದಸರಲ್ಲಿ ಕಾಂಪೀಟ್ ಮಾಡೋಕೆ ಬಂದಿದ್ದೀವಿ. ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಬಟ್ಟೆ ಹಾಕಿ ಬಂದಿದ್ದೀವಿ. ಎಲ್ಲ ಖುಷಿ ಆಯಿತು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಶ್ರೀ ಕಾವೇರಿ ದಸರಾ ಸಮಿತಿ ಗೋಣಿಕೊಪ್ಪ ಇವರ ಆಶ್ರಯದಲ್ಲಿ ನಲವತ್ತಾರನೇ ವರ್ಷದ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಎಂಟನೇ ವರ್ಷದ ಮಕ್ಕಳ ದಸರಾದಲ್ಲಿ ನಾನು ಅಧ್ಯಕ್ಷನಾಗಿ ತಿರುನೆಲ್ಲಿಮಠ ಜೀವನ್ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ದಿವಸ ನಾವು ಮುಂಜಾನೆಯಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಸಭಾ ಕಾರ್ಯಕ್ರಮವನ್ನು ನಮ್ಮ ಪೊನ್ನಂಪೇಟೆ ತಾಲೂಕಿನ ಒಬ್ಬ ವಿದ್ಯಾರ್ಥಿನಿ ಅಮೂಲ್ಯ ಎಂಬತಕ್ಕಂಥ ವಿದ್ಯಾರ್ಥಿನಿ ಹತ್ರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅಯ್ಯಪ್ಪ ಕ್ರೀಡೋತ್ಸವವನ್ನು ಉದ್ಘಾಟನೆಯನ್ನು ಮಾಡಿ ಬೆಳಿಗ್ಗೆಯಿಂದ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಜಾನಪದ ನೃತ್ಯ, ಜಾನಪದ ಗೀತೆ ಹಾಗೂ ಮಕ್ಕಳಿಗೆ ನಿಧಾನವಾಗಿ ಸೈಕಲ್ ಚಲಿಸುವಂತಹ ಸ್ಪರ್ಧೆ, ಕಪ್ಪೆ ಹಾರುವಂಥದ್ದು, ಹಾಗೆ ಎಲ್ಲ ವಿಭಾಗಗಳಲ್ಲಿಯೂ ಉತ್ತಮವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಹಾಗೆ ಇಲ್ಲಿನ ಜನತೆಯು ಸಹ ಉತ್ತಮವಾದಂಥ ಸಹಕಾರವನ್ನು ನೀಡುತ್ತಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಾಗೆ ಛದ್ಮವೇಷದಲ್ಲಿ ಮನೆಸೂರುವಂತಹ ಮಕ್ಕಳು, ವಿವಿಧ ವೇಷಭೂಷಣಗಳು ಎಲ್ಲವೂ ಸಹ ಎಲ್ಲರ ಆಕರ್ಷಣೆಗೆ ಪಾತ್ರವಾಗಿದೆ. ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಅಂದರೆ ತಪ್ಪಾಗೋದಿಲ್ಲ. ಹಾಗೆ ಶ್ರೀ ಕಾವೇರಿ ದಸರಾ ಸಮಿತಿಯ ಪರವಾಗಿ ಅಚ್ಚುಕಟ್ಟಾದಂತಹ ವ್ಯವಸ್ಥೆ ಹಾಗೂ ಎಲ್ಲ ಭಾಗವಹಿಸಿದಂತಹ ಮಕ್ಕಳಿಗೆ ಪೋಷಕರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಮಕ್ಕಳಿಗೂ ಭಾಗವಹಿಸಲಿಕ್ಕೆ ಸರ್ಟಿಫಿಕೇಟ್ಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅನ್ನೋದಕ್ಕೆ ಪ್ರ ಪ್ರಶಂಸೆಯನ್ನು ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮಕ್ಕಳ ಕಾರ್ಯ ದಸರಾ ಕಾರ್ಯಕ್ರಮದಲ್ಲಿ ಎಂಟು ವರ್ಷಗಳನ್ನು ಪೂರೈಸಿದ್ದೇವೆ. ವರ್ಷದಿಂದ ವರ್ಷಕ್ಕೆ ವಿವಿಧ ಉತ್ತಮವಾದಂತಹ ಸ್ಪರ್ಧೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಇಲ್ಲಿ ಬಹಳಷ್ಟು ಶಿಕ್ಷಕರು ತನು ಮನ ಧನವನ್ನು ಅರ್ಪಿ ಅರ್ಪಿಸಿ ಎಲ್ಲ ರೀತಿಯಲ್ಲಿ ನನಗೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಮಕ್ಕಳ ದಸರಾ ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಪವಿತ್ರ. ನಾವು ವಿರಾಜಪೇಟೆಯಿಂದ ಬಂದಿದ್ದೀವಿ. ನಮ್ಮ ಮಕ್ಕಳು ಕೋಲಾಟ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಒಳ್ಳೆ ವೇದಿಕೆ ಸಿಕ್ಕಿದೆ, ಚೆನ್ನಾಗಿ ಮಾಡ್ತಿದ್ದಾರೆ. ಎಲ್ರಿಗೂ ಆಲ್ the best.
ತುಂಬ.
ನನ್ನ ಹೆಸರು ಗಣಿದರ್ಶಿ. ನಾವಿವತ್ತು ಮಕ್ಕಳ ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ನಮಗೆಲ್ಲರಿಗೂ ತುಂಬ ಹ್ಯಾಪಿ ಆಗಿದೆ, ತುಂಬ ಖುಷಿಯಾಗಿದ್ದೀವಿ ನಾವು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.